ವಿನಾಯಕ ಚತುರ್ಥಿಗೆ ಮೊದಲು ನೀವು ಸಿದ್ಧ ಮಾಡಿಕೊಳ್ಳಬೇಕಾದಂತಹ ಪೂಜಾ ಸಾಮಗ್ರಿಗಳು. ವಿನಾಯಕ ಚತುರ್ಥಿ ಈ ವರ್ಷ ಸೆಪ್ಟೆಂಬರ್ 7ನೇ ತಾರೀಕು ಬಂದಿದೆ. ಈ ದಿನದಲ್ಲಿ ಎಲ್ಲರೂ ವಿನಾಯಕನ ವಿಗ್ರಹವನ್ನು ಮನೆಗೆ ತರುತ್ತಾರೆ. ಗಣಪತಿಯನ್ನು ನಿಯಮ ನಿಷ್ಠೆಗಳಿಂದ ಪೂಜಿಸುತ್ತಾರೆ. ಚತುರ್ಥಿಯ ದಿನ ಪೂಜೆಗೆ ಯಾವ ಯಾವ ವಸ್ತುಗಳು ಇರಬೇಕು ಎಂದು ತಿಳಿಯುವುದು ತುಂಬ ಮುಖ್ಯ. ಹಬ್ಬದ ಅವಸರದಲ್ಲಿ ತುಂಬ ಜನರು ಪೂಜೆಗೆ ಬೇಕಾದ ಕೆಲವು ವಸ್ತುಗಳನ್ನು ಮರೆತು ಬಿಡುತ್ತಾರೆ. ಇದರಿಂದ ಪೂಜೆಗೆ ಅಡ್ಡಿ ಆಗಬಹುದು. ಹಾಗಾಗಿ ವಿನಾಯಕ ಚತುರ್ಥಿಯ ದಿನ ವಿನಾಯಕನ ಪೂಜೆಗೆ ಬೇಕಾದ ಪೂಜಾ ಸಾಮಗ್ರಿಗಳು ಏನೆಂದು ತಿಳಿಯೋಣ. ಮೊದಲನೆಯದಾಗಿ ಮನೆಗೆ ಒಂದು ಮಣ್ಣಿನಲ್ಲಿ ಮಾಡಿರುವಂತಹ ಗಣಪತಿಯನ್ನು ತರಬೇಕು. ವಿನಾಯಕನ ವಿಗ್ರಹದಲ್ಲಿ ಸೊಂಡಿಲು ಎಡಗಡೆಗೆ ಬಾಗಿ ಇದ್ದರೆ ಅದೃಷ್ಟದ ಜೊತೆಗೆ ಸಕ್ಸಸ್ ಕೂಡ ಬರುತ್ತದೆ. ನೀವು ಅಂದುಕೊಂಡಂತಹ ಕೆಲಸಗಳು ಜರುಗುತ್ತದೆ. ಗಣೇಶ ವಿಗ್ರಹವನ್ನು ಪ್ರತಿಷ್ಠಿಸಲು ಪೀಠ ಕೂಡ ಬೇಕು. ನೆಲದ ಮೇಲೆ ಇಡಬಾರದು. ವಿನಾಯಕನನ್ನು ಪ್ರತಿಷ್ಠಿಸುವ ಸ್ಥಳ ಶುಭ್ರವಾಗಿರಬೇಕು. ಪೀಠವನ್ನು ಶುಚಿ ಮಾಡಿ ನಂತರ 2 ತೆಂಗಿನಕಾಯಿಯನ್ನು ತಯಾರು ಮಾಡಿಕೊಳ್ಳಬೇಕು. ಒಂದು ದೇವರಿಗೆ, ಇನ್ನೊಂದು ಕಳಶಕ್ಕೆ. ಹಾಗೇನೆ ಬತ್ತಿಗಳನ್ನು ತಯಾರು ಮಾಡಿ ದೀಪಾರಾಧನೆ ಮಾಡಲು 2 ದೊಡ್ಡ ದೀಪಗಳು, ಅದರಲ್ಲಿ ಹಾಕಲು ಎಣ್ಣೆ ಅಥವಾ ಹಸುವಿನ ತುಪ್ಪವನ್ನಾಗಲಿ ನೀವು ಬಳಸಬಹುದು. ಪೂಜೆಯ ಸಮಯದಲ್ಲಿ ಕಳಶ ಮತ್ತು ತೆಂಗಿನಕಾಯಿ ಕೂಡ ಅವಶ್ಯಕತೆ. ವಿಗ್ರಹದ ಬಳಿ ಕಳಶವನ್ನು ಕೂಡ ತಪ್ಪದೇ ಏರ್ಪಾಟು ಮಾಡಬೇಕು. ಇನ್ನು ಕಳಶದ ಮೇಲೆ ಮಾವಿನ ಎಲೆಗಳನ್ನು ಇಟ್ಟು ತೆಂಗಿನಕಾಯಿ ಇಡಬೇಕು. ವಿನಾಯಕ ಚತುರ್ಥಿಯ ಇಂದಿನ ದಿನವೇ ತಪ್ಪದೆ ಒಂದು ಕೆಂಪು ವಸ್ತ್ರವನ್ನು ತಂದು ಇಟ್ಟುಕೊಳ್ಳಿ. ವಿನಾಯಕ ಚತುರ್ಥಿಯ ದಿನ ಕೆಂಪು ವಸ್ತ್ರವನ್ನು ಪೀಠದ ಮೇಲೆ ಹಾಕಿ ಆ ಕೆಂಪು ವಸ್ತ್ರದ ಮೇಲೆ ವಿನಾಯಕನನ್ನು ಪ್ರತಿಷ್ಠಿಸಿ. ವಿನಾಯಕನ ಪೂಜೆಯಲ್ಲಿ ಗರಿಕೆಗೆ ತುಂಬ ಪ್ರತ್ಯೇಕ ಸ್ಥಾನವಿದೆ. 21 ರೀತಿಯ ಎಲೆಗಳನ್ನು ವಿನಾಯಕನ ಚತುರ್ಥಿಯ ಪೂಜೆಯಲ್ಲಿ ಉಪಯೋಗಿಸಲಾಗುತ್ತದೆ. ಗರಿಕೆಯನ್ನು ತಪ್ಪದೆ ಬಳಸುತ್ತಾರೆ. ಏಕೆಂದರೆ ಗಣಪತಿಗೆ ಎಷ್ಟೋ ಪ್ರೀತಿಕರವಾದದ್ದು ಗರಿಕೆಯನ್ನು ದೇವರಿಗೆ ಸಮರ್ಪಿಸುವುದರಿಂದ ಸುಖ ಸಂತೋಷಗಳು ಲಭಿಸುತ್ತದೆ. ಇದಕ್ಕೆ ಅರಿಶಿಣ, ಕುಂಕುಮ, ಗಂಧ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಹೂವು, ಹೂವಿನ ಮಾಲೆ, ಬಾಳೆಹಣ್ಣು, ತೆಂಗಿನಕಾಯಿ, ಬೆಲ್ಲ ಅಥವಾ ಸಕ್ಕರೆ, ಪಂಚಾಮೃತ, ತೋರಣ, ದೀಪಾರಾಧನೆ ಮಾಡುವಂತಹ ದೀಪದ ಕಂಬಗಳು, ತುಪ್ಪ, ಎಣ್ಣೆ, ದೀಪದ ಬತ್ತಿಗಳು, ವಿನಾಯಕನ ಪ್ರತಿಮೆ, 21 ರೀತಿಯ ಎಲೆಗಳು, ಪಂಚಾಮೃತವನ್ನು ಭಗವಂತನಿಗೆ ಸಮರ್ಪಿಸಲು ಸಿದ್ಧ ಮಾಡಿಕೊಳ್ಳಬೇಕು. ಅಷ್ಟೇ ಅಲ್ಲದೆ ಗಣಪತಿಗೆ ಮೋದಕ, ಕಡುಬು ಅಂದರೆ ತುಂಬ ಇಷ್ಟ. ಹಾಗಾಗಿ ಇವುಗಳನ್ನು ತಪ್ಪದೆ ನೈವೇದ್ಯವಾಗಿ ಸಮರ್ಪಿಸಬೇಕು. ವಿನಾಯಕ ಚತುರ್ಥಿಯ ದಿನ ಮೊದಲು ಮನೆಯನ್ನು ಶುಚಿ ಮಾಡಿ ನಂತರ ತಲೆ ಸ್ನಾನ ಮಾಡಿ ಮನೆಯ ಬಾಗಿಲಿಗೆ ತೋರಣಗಳು, ಮಾವಿನ ಎಲೆಗಳನ್ನು ಕಟ್ಟಿ ಮನೆಯ ಬಾಗಿಲನ್ನು ಅಲಂಕರಿಸಬೇಕು. ಗಣೇಶನನ್ನು ಪ್ರತಿಷ್ಠಿಸುವ ಪೀಠಕ್ಕೆ ಅರಿಶಿಣವನ್ನು ಹಚ್ಚಿ ಕೆಂಪು ವಸ್ತ್ರವನ್ನು ಹಾಸಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ವಿನಾಯಕನ ವಿಗ್ರಹವನ್ನು ಅದರ ಮೇಲೆ ಇಡಬೇಕು. ಪೂಜೆಗೆ ತಂದ ವಸ್ತುಗಳನ್ನು ದೇವರ ಮುಂದೆ ಇಡಬೇಕು. ನಂತರ ಮೋದಕ, ಕಡುಬು, ಪಾಯಸ ಅಂತಹ ಪದಾರ್ಥಗಳನ್ನು, ಗಣೇಶನಿಗೆ ಇಷ್ಟವಾಗಿರುವಂತಹ ಈ ಪದಾರ್ಥಗಳನ್ನು ತಪ್ಪದೇ ದೇವರಿಗೆ ಸಮರ್ಪಿಸಬೇಕು. ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತದೋ ಅಷ್ಟು ನೈವೇದ್ಯಗಳನ್ನು ಸಮರ್ಪಿಸಬೇಕು. ವಿನಾಯಕನ ವಿಗ್ರಹದ ಎದುರುಗಡೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರ ಮೇಲೆ ರಾಗಿ, ಬೆಳ್ಳಿ ಅಥವಾ ಮಣ್ಣಿನ ಪಾತ್ರೆಗೆ ಅರಿಶಿಣವನ್ನು ಹಚ್ಚಿ ತೆಂಗಿನಕಾಯಿಯನ್ನು ಇಟ್ಟು ಕಳಶವನ್ನು ಏರ್ಪಾಟು ಮಾಡಿಕೊಳ್ಳಬೇಕು. ನಂತರ ವಿನಾಯಕನನ್ನು ಹೂವುಗಳಿಂದ ಅಲಂಕರಿಸಿ ಗಂಧ ಮತ್ತು ಅರಿಶಿಣ ಮತ್ತು ಕುಂಕುಮದಿಂದ ಬೊಟ್ಟುಗಳನ್ನು ಇಟ್ಟು ಹೂವಿನಿಂದ ಅಲಂಕರಿಸಿ ಅದರ ಜೊತೆ ಗರಿಕೆಯಿಂದ ಮಾಡಿದ ಮಾಲೆ ಮತ್ತು ಏಲಕ್ಕಿಯ ಮಾಲೆ ಸಿದ್ಧ ಮಾಡಿಕೊಳ್ಳಬೇಕು. ನಂತರ ಸ್ವಾಮಿಯವರಿಗೆ ಹಾಕಬೇಕು. ಹಾಗೇನೆ ಮಕ್ಕಳ ಪುಸ್ತಕಗಳಿಗೆ ಗಂಧ ಮತ್ತು ಕುಂಕುಮದಿಂದ ಓಂ ಮತ್ತು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಬೇಕು. ಬರೆದ ನಂತರ ದೇವರ ಮುಂದೆ ಇಡಬೇಕು. ವಿನಾಯಕ ಚತುರ್ಥಿಯ ದಿನ ಗಣಪತಿಯನ್ನು ಪೂಜಿಸಿ ವ್ರತಕಥೆ ಓದಬೇಕು. ಅಕ್ಷತೆ ಕಾಳನ್ನು ತಲೆಯ ಮೇಲೆ ಹಾಕಿಕೊಳ್ಳಬೇಕು. ನಂತರ ಪೂಜೆ ಮಾಡುವವರು ಮಧ್ಯಾಹ್ನ ಸಮಯದಲ್ಲಿ 11 ಗಂಟೆಯಿಂದ 1 ಗಂಟೆಯ ಮಧ್ಯದಲ್ಲಿ ಪೂಜೆ ಮಾಡಿಕೊಳ್ಳಬೇಕು. ವಿನಾಯಕ ಚತುರ್ಥಿಯ ದಿನ ಮನೆಯಲ್ಲಿ ಪೂಜೆ ಮಾಡುವಾಗ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಗಣೇಶ ವಿಗ್ರಹವನ್ನು ಪ್ರತಿಷ್ಠಿಸಿ ಪೂಜೆ ಮಾಡಿಕೊಳ್ಳಬೇಕು. ಆಗಲೇ ನೀವು ಮಾಡುವಂತಹ ಪೂಜೆಗೆ 100ರಷ್ಟು ಪುಣ್ಯಫಲ ಲಭಿಸುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.